ಕಸದಿಂದ ರಸ ಅನ್ನೋ ಹಾಗೆ.
ಈ ಪೇಪರ್ ಲೋಟದಿಂದ ಮತ್ತು ಈ ಉಲ್ಲನ್ನಿಂದ ಸುಂದರವಾದ ಈ ವುಲ್ಲನ್ ಬಾಸ್ಕೆಟ್ಸ್ ಹೇಗೆ ಮಾಡೋದು ಅಂತ ನೋಡೋಣ. ಇನ್ನೇನು ಸಂಕ್ರಾಂತಿ ಹಬ್ಬ ಹತ್ರ ಬರ್ತಾ ಇದೆ, ಎಳ್ಳು ಬೆಲ್ಲ ಬೀರೋಕ್ಕೆ ತುಂಬ ಚೆನ್ನಾಗಿರುತ್ತೆ. ಈ ಥರ ವುಲ್ಲನ್ ಬಾಸ್ಕೆಟ್ ಮಾಡಿಕೊಂಡು ಈ ಥರ ಎಳ್ಳು ಬೆಲ್ಲನ ಇದರೊಳಗಡೆ ಇಟ್ಬಿಟ್ಟು ಕೊಟ್ಟರೆ ತುಂಬ ಚೆನ್ನಾಗಿರುತ್ತೆ. ಸ್ಟೆಪ್ ಬೈ ಸ್ಟೆಪ್ ಪೂರ್ತಿ ವಿಡಿಯೋನ ತೋರಿಸ್ಕೊಟ್ಟಿದ್ದೀನಿ, ಎಲ್ಲೂ ಸ್ಕಿಪ್ ಮಾಡಬೇಡಿ, ಪೂರ್ತಿ ವಿಡಿಯೋ ನೋಡಿ. ಮಧ್ಯದಲ್ಲಿ ಸ್ಕಿಪ್ ಮಾಡಿದ್ರೆ ನಿಮಗೇನೂ ಅರ್ಥ ಆಗೋದಿಲ್ಲ. ಈ ನಮ್ಮ ಪುಟ್ಟ ಪ್ರಯತ್ನಕ್ಕೆ ನಿಮ್ಮ support ಇರಲಿ. ಬನ್ನಿ ಹೇಗೆ ಮಾಡೋದು ಅಂತ ನೋಡೋಣ. Hi hello friends, welcome to Trishul art and craft collections. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ನಾನಿವತ್ತು ಈ ಸುಂದರವಾದ ಪುಟ್ಟಿ ವುಲ್ಲನ್ ಬಾಸ್ಕೆಟ್ ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ತುಂಬ ಸುಲಭವಾಗಿ ಮಾಡ್ಕೊಬೋದು, ಮನೇಲಿ ಇರೋ ಮೆಟೀರಿಯಲ್ಸ್ನೇ ಯೂಸ್ ಮಾಡಿಕೊಂಡು ಮಾಡ್ಬೋದು. ಇನ್ನೇನು ಸಂಕ್ರಾಂತಿ ಹಬ್ಬ ಹತ್ರ ಬರ್ತಾ ಇದೆ, ಡಿಫ್ರೆಂಟಾಗಿ ಎಳ್ಳು ಬೆಲ್ಲ ಬೀರಬೇಕು ಅಂತ ಅಂದ್ಕೊಂಡಿರೋರು ಈ ವುಲ್ಲನ್ ಬಾಸ್ಕೆಟ್ ಮನೆಯಲ್ಲೇ ರೆಡಿ ಮಾಡಿಕೊಂಡು ಇದರೊಳಗಡೆ ಎಳ್ಳು ಬೆಲ್ಲನ ಈ ಥರ ಪೇಪರ್ ಕವರಲ್ಲಿ ಹಾಕ್ಕೊಂಡು ಈ ಥರ ಇಟ್ಬಿಟ್ಟು ಕೊಡ್ಬೋದು. ನೋಡಿ, ಇದನ್ನ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಅದಕ್ಕೂ ಮುಂಚೆ ಯಾರೆಲ್ಲ ಹೊಸಬ್ರು ನನ್ನ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಪೂರ್ತಿ ವಿಡಿಯೋ ನೋಡಿ, ಹಾಗೆ support ಮಾಡಿ. ಬನ್ನಿ ಹೇಗೆ ಮಾಡೋದು ಅಂತ ನೋಡೋಣ. ಫಸ್ಟಿಗೆ ನಾನಿಲ್ಲಿ ವಾಟರ್ ಗ್ಲಾ ನೀರು ಕುಡಿಯೋ ಗ್ಲಾಸ್ ತೊಗೊಂಡಿದ್ದೀನಿ, ಪೇಪರ್ ಗ್ಲಾಸ್ ತೊಗೊಂಡಿದ್ದೀನಿ ನಾನಿಲ್ಲಿ. ಮತ್ತು ಉಲ್ಲನ್ ತೊಗೊಂಡಿದ್ದೀನಿ, ಬಿ ಸೆವೆನ್ ಹಂಡ್ರೆಡ್ ಗಮ್ ತೊಗೊಂಡಿದ್ದೀನಿ, ಮತ್ತು ಸೀಸರು ಮತ್ತು ಟೇಪು, ಇದು ಫ್ಲವರ್ದು. ನೋಡಿ, ನಿಮ್ದು ಯಾವ ಡಿಸೈನ್ ಬೇಕಾದರೂ ತೊಗೋಬೋದು. ನಾನು ಫ್ಲವರ್ ಡಿಸೈನ್ ತೊಗೊಂಡಿದ್ದೀನಿ. ನಿಮಗೆ ಯಾವ ಇಷ್ಟ ಬಾರ್ಡ್ರ್ ಡಿಸೈನ್ ಇಷ್ಟ ಆಗುತ್ತೋ ಆ ಥರ ಬಿ ಬಾರ್ಡ್ರ್ ಡಿಸೈನ್ ನೀವು ತೊಗೊಬೋದು. ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಫಸ್ಟು ಗ್ಲಾಸ್ ತೊಗೊಂಡು ಹ್ಯಾಂಡಲ್ ರೆಡಿ ಮಾಡ್ಕೊಳ್ಳೋಣ. ಈ ಕಪ್ಪಲ್ಲಿ ಮೇಲೆ ಈ ಥರ ದಪ್ಪ ಲೇಯರ್ ಬಂದಿರುತ್ತಲ್ಲ, ಇದನ್ನು ಕಟ್ ಮಾಡ್ಕೊಳ್ಳೋಣ. ನೋಡಿ, ಜಾಸ್ತಿ ಉದ್ದ ಕಟ್ ಮಾಡ್ಕೊಳ್ಳೋದು ಬೇಡ, ಸ್ವಲ್ಪ ಕಟ್ ಮಾಡಿಕೊಂಡು ಈ ಥರ ಸ್ವಲ್ಪ ಸೆಂಟ್ರಲ್ಲಿ ಅದೇನು ಲೋಟದ ಬಾರ್ಡ್ರ್ ಇರುತ್ತೋ ಆ ಬಾರ್ಡ್ರನ್ನ ಈ ಥರ ಕಟ್ ಮಾಡ್ಕೊಳ್ಳೋಣ. ನೋಡಿ, ಲೋಟ ಸಪ್ರೇಟು, ಈ ಬಾರ್ಡ್ರ್ ಸಪ್ರೇಟ್ ಸಪ್ರೇಟ್ ಮಾಡ್ಕೊಂಡಿದ್ದೀನಿ. ಈಗ ಬಾರ್ಡ್ರಿಗೆ ಈಗ ಇದನ್ನು ಸ್ವಲ್ಪ ಈ ಥರ ಗ್ಲೂ ಬಿ ಸೆವೆನ್ ಹಂಡ್ರೆಡ್ ಸ್ವಲ್ಪ ಈ ಥರ ಹಾಕ್ಕೊಳ್ಳೋಣ. ಮಾಮೂಲಿ ಇದು ಫೆವಿಕಲ್ನು ಹಾಕೋಬೋದು, ಗ್ಲೂ ಗಮ್ ಆದರೆ ಸ್ವಲ್ಪ ಸ್ಟಿಫಾಗಿ ಅಂಟ್ಕೊಳ್ಳುತ್ತೆ ಅಂತ. ಈಗ ಉಲ್ಲನ್ನು ತೊಗೊಂಡಿದ್ದೀನಿ. ಈ ಉಲ್ಲನ್ನು ಈ ಥರ ಪ್ಲೇಸ್ ಮಾಡಿಕೊಂಡು ಈ ಥರ ಪಕ್ಕ ಪಕ್ಕ ಸುತ್ಕೊಂಬರ್ಬೇಕು. ನೋಡಿ, ಇದು ಫುಲ್ ಎಂಡ್ ಈ ಥರ ಸುತ್ತಕೊಂಡು ಲಾಸ್ಟಿಗೆ ಬಂದ್ಬಿಟ್ಟು ಈ ಥರ ಕಟ್ ಮಾಡ್ಕೊಳ್ಳೋಣ. ನೋಡಿ, ಇದು ಈ ಥರ ಲಾಕ್ ಮಾಡ್ಕೊಳ್ಳೋಣ. ನೋಡಿ, ಹ್ಯಾಂಡಲ್ ರೆಡಿ ಆಯಿತು. ಇದರಲ್ಲೇ ಹ್ಯಾಂಡಲ್ ರೆಡಿ ಮಾಡ್ಕೋಬೋದು. ನೆಕ್ಸ್ಟು ಕಪ್ ತೊಗೊಂಡಿದ್ದೀನಿ. ಇದಕ್ಕೆ ಎಡ್ಜಿಗೆ ಎಡ್ಜು ಇಲ್ಲಿ ಎಲ್ಲಿ ಕ ಇದು ಜಾಯ್ನ್ ಆಗಿದೆ ಅಲ್ಲಿಂದ ಸ್ಟಾರ್ಟ್ ಮಾಡೋಣ. ಸ್ವಲ್ಪ ಈ ಥರ ಗ್ಲೂನ ಅಪ್ಲೈ ಮಾಡ್ಕೊಳ್ಳೋಣ ಸುತ್ತನೂ. ಸ್ವಲ್ಪ ಸ್ಟಾರ್ಟಿಂಗ್ ಬೇಸ್ ರೆಡಿ ಮಾಡ್ಕೊಳ್ಳೋಣ. ಈ ಥರ ಫುಲ್ಲು ಒಂದು ರೌಂಡು ಗಮನ ಹಾಕ್ಕೊಂಡು ಮತ್ತು ಈ ಉಲ್ಲನ್ ಲಾಸ್ಟ್ ಇರುತ್ತಲ್ಲ, ಇಲ್ಲಿಂದ ಇದನ್ನು ಎಡ್ಜ್ ಎಡ್ಜಿಂದ ಗಮ್ಮು ಬೇಗ ಡ್ರೈ ಆಗುತ್ತೆ, ಬೇಗ ಇದು ಮಾಡ್ಕೊಳ್ಳೋಣ. ನೋಡಿ, ಎಡ್ಜು ಇದು ಸಿಕ್ಸ್ ಲೇಯರ್ ಬರಬೇಕು ಈ ಥರ. ನೋಡಿ, ಈ ಥರ ಸಿಕ್ಸ್ ಲೇಯರ್ ಬರಬೇಕು, ಗ್ಯಾಪ್ ಇರಬಾರ್ದು. ಪಕ್ಕ ಪಕ್ಕನೇ ಈ ಥರ ನೀಟಾಗಿ ಸುತ್ಕೊಂಡು ಹೋಗಬೇಕು. ನೋಡಿ, ಗ್ಯಾಪ್ ಇದ್ದಾಗ ಸ್ವಲ್ಪ ಈ ಥರ ಗಮ್ಮಿಂದ ಸಹಾಯದಿಂದ ಇದು ಮಾಡ್ಕೊಳ್ಳಿ, ಬರುತ್ತೆ ಉಲ್ಲನ್ನು. ನಾನು ಸಿಕ್ಸ್ ಬೇಸಾಗಿ ತೊಗೊಂಡಿದ್ದೀನಿ, ದಳನ ಸಿಕ್ಸ್ ಆಗಿ ಬೇಸ್ ಮಾಡ್ಕೊಂಡಿದ್ದೀನಿ. ಏಯ್ಟ್ ಮಾಡ್ಕೋಬೋದು, ನಾನು ಸಿಕ್ಸ್ ಮಾಡ್ಕೊಂಡಿದ್ದೀನಿ.
ಟೂ ಸಿಕ್ಸ್ ಲಾಸ್ಟ್ ರೌಂಡ್ ಇದು. ಹ್ಞೂ ಸಿಕ್ಸ್ ಮಾಡ್ಕೊಂಡಿದ್ದೀನಿ. ಇಲ್ಲಿ ನೋಡಿ ಸ್ವಲ್ಪ ಗ್ಯಾಪ್ ಆಯ್ತಲ್ಲ, ಸ್ವಲ್ಪ ಜಸ್ಟ್ ಹಿಂಗೆ ಉಲ್ಲನ್ನು ಎಳ್ಕೊಂಡು ಕೆಳಗಡೆ ಪ್ರೆಸ್ ಮಾಡಿಕೊಂಡ್ರೆ ಬರುತ್ತೆ. ಈ ಥರ ಎಲ್ಲೂ ಗ್ಯಾಪ್ ಇರಬಾರ್ದು, ಗ್ಯಾಪ್ ಇದ್ದರೆ ಚೆನ್ನಾಗಿ ಬರಲ್ಲ ಉಲ್ಲನ್ ಬಾಸ್ಕೆಟು. ಹ್ಞೂ ನೋಡಿ ಬೇಸ್ ರೆಡಿ ಮಾಡ್ಕೊಂಡೆ, ಸ್ವಲ್ಪನೂ ಗ್ಯಾಪ್ ಇಲ್ಲ. ಗಮ್ ಬೇಗನೆ ಡ್ರೈ ಆಗುತ್ತೆ. ಇದನ್ನೀಗ ಇಲ್ಲಿ ಕಟ್ ಮಾಡ್ಕೊಂಡಿದ್ದೇನೆ. ಈ ಕಟ್ ಮಾಡಿಕೊಂಡು ಇದರಿಂದ ಇದಕ್ಕೆ ಒಂದು ಇಂಚಾರ ಕಟ್ಕೊ ಕಟ್ ಮಾಡ್ಕೋಬೇಕು. ಇದೇ ರೀತಿ ನಾವು ಹದಿಮೂರು ಇದನ್ನು ಇಂಚಸ್ನ ಮಾಡಿಕೊಂಡು ಕಟ್ ಮಾಡ್ಕೋಬೇಕು. ನೋಡಿ ತೋರಿಸ್ತೀನಿ. ಸ್ವಲ್ಪ ಎಡ್ಜಿಗೆ ಮಾಡ್ಕೋಬೇಕು. ಒಂದು ಕಟ್ ಮಾಡ್ಕೊಂಡ ಪ್ಯಾಟ್ರನು ನೋಡಿ ಈ ಥರ ಇದನ್ನು ಈ ಥರ ಇದನ್ನು ತರ್ಟೀನ್ ಕಟ್ ಮಾಡ್ಕೊಬೇಕು. ಹದಿಮೂರು ಲೇಯರಾಗಿ ಇದನ್ನು ಕಟ್ ಮಾಡ್ಕೊಬೇಕು. ನಿಮಗೇನಾದರೂ ಗೊತ್ತಾಗಲಿಲ್ಲ ಅಂದರೆ ಈ ಥರ ನಂಬರ್ಸ್ ಬರ್ ಬರ್ಕೊಂಡು ಈ ಥರ ಇಂಚನ್ನ ಮಾರ್ಕ್ ಮಾಡಿಕೊಂಡು ಕಟ್ ಮಾಡ್ಕೋಬೋದು. ನೋಡಿ ಈ ಥರ ಕರೆಕ್ಟಾಗಿ ತರ್ಟೀನ್ ಬರಬೇಕು. ಈ ಥರ ಮಾರ್ಕ್ ಮಾಡಿಕೊಂಡು ನೀವು ಕಟ್ ಮಾಡ್ಕೊಬೋದು. ನಾನು ಮಾರ್ಕ್ ಮಾಡ್ಕೊಂಡಿದ್ದೀನಿ. ಸ್ವಲ್ಪ ಸಣ್ಣದಾಗಲಿ ಸ್ವಲ್ಪ ದೊಡ್ಡದಾಗಲಿ ಬೇಡ, ಕರೆಕ್ಟಾಗಿ ಕಟ್ ಮಾಡ್ಕೊಳ್ಳಿ. ಈ ಥರ ಎಡ್ಜ್ ಉಲ್ಲನ್ ಕಟ್ ಮಾಡಬಾರ್ದು, ಉಲ್ಲನ್ ಕರೆಕ್ಟಾಗಿ ಎಡ್ಜಿಗೆ ಇದನ್ನು ಕಟ್ ಮಾಡ್ಕೋಬೇಕು. ನೋಡಿ ನಾನು ತರ್ಟೀನ್ ಲೇಯರ್ಸ್ ಆಗಿ ಕಟ್ ಮಾಡ್ಕೊಂಡಿದ್ದೀನಿ. ಇದನ್ನೀಗ ಈ ಥರ ಫ್ಲವರ್ ಆಗಿ ಫೋಲ್ಡ್ ಮಾಡ್ಕೋಬೇಕು. ನಾವೇನು ತರ್ಟೀನ್ ಲೇಯರ್ ಕಟ್ ಮಾಡ್ಕೊಂಡಿದ್ದೀವೋ ಅದನ್ನು ಈ ಥರ ಫ್ಲವರ್ ಆಗಿ ಪೆಟಲ್ಸ್ ಥರ ಫೋಲ್ಡ್ ಮಾಡ್ಕೋಬೇಕು. ನೋಡಿ ಈ ಥರ ಮಾಡ್ಕೊಬೇಕು. ಇದು ಬೇಸ್ ರೆಡಿ ಆಯಿತು. ಈಗ ನೆಕ್ಸ್ಟು ಇದು ಒನ್ ಅಲ್ವಾ, ಇದು ಲಾಸ್ಟು ತರ್ಟೀನ್. ಈ one starting one upper layer thread ಬರಬೇಕು, ನೆಕ್ಸ್ಟ್ ಸೆಕೆಂಡ್ ಕೆಳಗಡೆ ಹೋಗಬೇಕು, ನೆಕ್ಸ್ಟ್ ತ್ರೀಗೆ ಮೇಲ್ ಬರಬೇಕು, ಫೋರ್ಗೆ ಕೆಳಗಡೆ ಹೋಗಬೇಕು, ಫೈವ್ಗೆ ಮೇಲ್ ಬರಬೇಕು, ಸಿಕ್ಸಿಗೆ ಕೆಳಗಡೆ ಹೋಗಬೇಕು, ಸೆವೆನ್ಗೆ ಮೇಲ್ ಬರುತ್ತೆ, ಈ ಥರ ರೊಟೇಟ್ ಮಾಡ್ಕೊಂಡು ಹೋಗಬೇಕು. ಸ್ವಲ್ಪ ಸ್ಟಿಫಾಗೆ ಹುಲ್ಲನ್ನು ಎಳ್ಕೊಂಡು ಈ ಥರ ರೊಟೇಟ್ ಮಾಡಬೇಕು. ಬೇಸು ಸ್ವಲ್ಪ ಕರೆಕ್ಟಾಗಿ ಬಂತು ಅಂದರೆ ಪುಟ್ಟಿ ಚೆನ್ನಾಗಿ ಬರುತ್ತೆ. ಇದನ್ನು ನಾವು ಈ ಥರ ಒಂದು ಸಿಕ್ಸ್ ಆರ್ ಫೈವ್ ಮಾಡ್ಕೊಳ್ಳೋಣ. ನಾನು ಫೈವ್ ಮಾಡ್ಕೊತೀನಿ. ಎಲ್ಲೂ ಸ್ವಲ್ಪ ಗ್ಯಾಪ್ ಇರಬಾರ್ದು ನೋಡಿ, ಒಳಗಡೆ ಈ ಥರ ಬರಬೇಕು. ನೀಟಾಗಿ ಮಾಡ್ಕೊಳ್ಳೋಣ. ಡಬಲ್ ಲೇಯರ್ ಬರುತ್ತೆ, ಸ್ವಲ್ಪ ನೋಡಿಕೊಂಡು ನೀಟಾಗಿ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿ ಬರುತ್ತೆ. ಒಂದು ರೌಂಡು ಎರಡು ಸತಿ ಬರುತ್ತೆ, ಒಂದು ಅಪ್ಪರ್ ಬರುತ್ತೆ, ಒಂದು ಡೌನ್ ಬರುತ್ತೆ. ಸೊ ಒಂದು ಲೇಯರು ಒಂದು ಸತಿ ಎರಡು ರೊಟೇಟ್ ಆಗುತ್ತೆ. ಅದನ್ನು ನಾವು ಕೌಂಟ್ ಮಾಡಿಕೊಂಡು ಫೈವ್ ಕರೆಕ್ಟಾಗಿ ಬೇಸ್ ರೆಡಿ ಮಾಡ್ಕೊಬೇಕು. ಇದು ಕೆಳಗಡೆ ಸಿಕ್ಸ್ ಮಾಡ್ಕೊಂಡಿದ್ದೀನಿ, ಈ ಥರ ಬೇಸು ಫೈವ್ ಮಾಡ್ಕೊತಾ ಇದ್ದೀನಿ. ಸ್ವಲ್ಪ ಸ್ಟಿಫಾಗಿ ಹುಲ್ಲನ್ನು ಎಳ್ಕೊಂಡು ಈ ಥರ ಹಾಕೋಬೇಕು. ಜಾಸ್ತಿ ಟೈಟಾಗಿ ಹಿಡ್ಕೊಂಡು ಎಳ್ಕೊಳ್ಳೋದು ಬೇಡ. ನೋಡಿ, ನಂದೀಗ ಫೈವ್ ಕಂಪ್ಲೀಟ್ ಆಯಿತು. ತರ್ಟೀನಿಗೆ ಬಂದೆ. ತರ್ಟೀನಿಗೆ ನೆಕ್ಸ್ಟ್ ನೋಡಿ ಈ ಥರ ಕಾಣಿಸುತ್ತೆ. ಹಾಂ, ನೆಕ್ಸ್ಟ್ ಇದನ್ನೀಗ ಈ ಥರ ಮೇಲೆ ಕೈ ಹಿಡ್ಕೊಂಡು ಬೇಸ್ ರೆಡಿ ಆಯ್ತಲ್ಲ. ನೆಕ್ಸ್ಟ್ ಈ ಥರ ಪುಟ್ಟಿ ನಾವು ಹೆಂಗೆ ಪುಟ್ಟಿ ಎಣಿತೀವೋ ಆ ಥರ ಒಂದು ಮೇಲ್ ಬರಬೇಕು, ಇನ್ನೊಂದು ಡೌನ್ ಹೋಗಬೇಕು. ಮೇಲೊಂದು ಬರಬೇಕು, ಕೆಳಗಡೆ ಒಂದು ಬರಬೇಕು. ಈ ಥರ ನಾನು ಸಿಕ್ಸ್ಟೀನ್ ಮಾಡ್ಕೊತೀನಿ. ಈ ಥರ ಲೇಯರು ಸಿಕ್ಸ್ಟೀನ್ ಮಾಡ್ಕೊತೀನಿ ನಾನು. ಹೈಟು ನಮಗೆ ಪುಟ್ಟಿ ಎಷ್ಟುದ್ದ ಬೇಕೋ ಅಷ್ಟು ಲೇಯರು ನೀವು ಇನ್ಕ್ರೀಸ್ ಮಾಡ್ಕೊತ ಹೋಗಬೇಕು. ನನಗೆ ಇಷ್ಟು ಸಾಕು, ಸೊ ನಾನು ಸಿಕ್ಸ್ಟೀನ್ ಮಾಡ್ಕೊತೀನಿ. ನೋಡಿ, ಈ ಥರ ಪುಟ್ಟಿ ಹೇಗೆ ಎಳ್ಕೊಂಡು ಎಣಿತೀವೋ ಅದೇ ರೀತಿ ಎಣ್ಕೊಂಡು ಹೋಗಬೇಕು. ತುಂಬ ಚೆನ್ನಾಗಿ ಕಾಣುತ್ತೆ. ನೋಡಿ, ಪುಟ್ಟಿ ಈ ಥರನೇ ಡಿಸೈನ್ ಬಂತಾ. ಈ ಪ್ಲಾಸ್ಟಿಕ್ ಬಾಕ್ಸ್ ಕೊಡೋ ಬದಲು ಈ ಥರ ನಮ್ಮ ಕೈಯಲ್ಲೇ ಹ್ಯಾಂಡ್ ಮೇಡ್ ಮಾಡಿರೋ ಪ್ರಾಡಕ್ಟ್ನ ಕೊಟ್ಟರೆ ತುಂಬ ಖುಷಿಯಾಗುತ್ತೆ.
ಡಿಫ್ರೆಂಟಾಗೂ ಇರುತ್ತೆ. ನೋಡಿ, ಇಲ್ಲಿ ಸ್ವಲ್ಪ ಗ್ಯಾಪ್ ಆಗಿದೆಯಲ್ಲ, ಆವಾಗ ಸ್ವಲ್ಪ ಈ ಥರ ಹುಲ್ಲನ್ನು ಈ ಥರ ಕೆಳಗಡೆ ಜಸ್ಟ್ ಸ್ವಲ್ಪ ಈ ಥರ ಪ್ರೆಸ್ ಮಾಡಿಕೊಂಡ್ರೆ ಹುಲ್ಲನ್ನು ಕೆಳಗಡೆ ಬರುತ್ತೆ. ಈ ಥರ ಎಲ್ಲೂ ಗ್ಯಾಪ್ ಇರಬಾರ್ದು. ನೋಡಿ, ಹುಲ್ಲನ್ನು ಸ್ವಲ್ಪ ಮೇಲೆಲ್ಲಾರ ನಿಮಗೆ ಗ್ಯಾಪ್ ಕಾಣಿಸ್ತು ಅಂದರೆ ಸ್ವಲ್ಪ ಈ ಥರ ಹುಲ್ಲನ್ನು ಪುಷ್ ಮಾಡಿ ಕೆಳಗಡೆ ಎಳ್ಕೋಬೇಕು, ಬರುತ್ತೆ. ಹುಲ್ಲನ್ನು ಜಾಸ್ತಿ ಸ್ಟಿಫಾಗಿ ಇಟ್ಕೊಂಡು ಎಳೆಯೋದು ಬೇಡ, ಇಲ್ಲಾಂದರೆ ಇದು ಪ್ಲಾ ಪೇಪರ್ ಆಗಿರೋದ್ರಿಂದ ಪೇಪರ್ ಹಿಂಗೆ ಫೋಲ್ಡ್ ಆಗಿಬಿಡುತ್ತೆ. ಸ್ವಲ್ಪ ಫ್ರೀಯಾಗಿ ಇದು ಮಾಡ್ಕೊಳ್ಬೇಕು. ನೋಡಿ, ನಾನು ಸಿಕ್ಸ್ಟೀನ್ ಲೇಯರ್ನ ಎಣ್ಕೊಂಡಿದ್ದೀನಿ. ನಿಮಗೆ ಪುಟ್ಟಿ ಸ್ವಲ್ಪ ಎಷ್ಟು ದೊಡ್ಡದು ಬೇಕು ಅಂತಂದರೆ ನೀವು ಇಪ್ಪತ್ತು ಲೇಯರ್ನ ಎಳ್ಕೊಬೋದು. ನನಗೆ ಸಾಕು, ನಾನು ಹದಿನಾರು ಲೇಯರ್ನ ಎಳ್ಕೊಂಡಿದ್ದೀನಿ. ನೋಡಿ, ಇದಕ್ಕೀಗ ನಾನು ಗಮ್ ಹಾಕ್ಬಿಟ್ಟು ಇದು ಮಾಡ್ತೀನಿ. ಲಾ ಲಾಸ್ಟಿಂದು ಲೇಯರ್ನ ಥರ ಗಮ್ ಹಾಕ್ಬಿಟ್ಟು ಕಟ್ ಮಾಡ್ತೇನೆ. ಇದು ಪೇಪರ್ ಲೋಟ ಆಗಿರೋದ್ರಿಂದ ಸ್ವಲ್ಪ ಸಾಫ್ಟ್ ಇರುತ್ತೆ. ನಾವೇ ಸ್ವಲ್ಪ ಈ ಥರ ಜಾಸ್ತಿ ಭಾರ ಏನಾದರೂ ಇಟ್ಕೊಂಡು ಕ್ರಷ್ ಮಾಡಿಬಿಟ್ರೆ ಅದು ಪೂರ್ತಿ ಫೋಲ್ಡ್ ಆಗುತ್ತೆ. ಉಲ್ಲನ್ ಹಾಕಿರೋದ್ರಿಂದ ಸ್ವಲ್ಪ ಗಟ್ಟಿ ಬರುತ್ತೆ, ಆದರೆ ಜಾಸ್ತಿ ಫೋರ್ಸಾಗಿ ಈ ಥರ ಏನು ಮಾಡೋದಕ್ಕೆ ಬರಲ್ಲ ಇದು. ನೋಡಿ, ನಾನು ಸಿಕ್ಸ್ಟೀನ್ ಲೇಯರ್ ಮಾಡ್ಕೊಂಡಿದ್ದೀನಿ. ನೆಕ್ಸ್ಟು ಇದು ಎಕ್ಸ್ಟ್ರಾ ಇದೆಯಲ್ಲ, ಇದನ್ನೆಲ್ಲ ಕಟ್ ಮಾಡ್ಕೊಳ್ಳೋಣ. ಒಂದು ಸ್ವಲ್ಪ ಒಂದು ಇಂಚು ಗ್ಯಾಪ್ ಇಟ್ಬಿಟ್ಟು ಈ ಥರ ಇದನ್ನು ಕಟ್ ಮಾಡ್ಕೊಳ್ಳೋಣ. ನೋಡಿ, ಎಲ್ಲೂ ಗ್ಯಾಪ್ ಇಲ್ಲ, ಎಲ್ಲೂ ಲೋಟ ಕಾಣ್ತಾ ಇಲ್ಲ. ಇದು ಮೇಲೆ ಏನು ಕಟ್ ಮಾಡಿಕೊಂಡು ಗ್ಯಾಪ್ ಇದೆಯೋ ಇದಕ್ಕೂ ಈಗ ನಾವು ಹುಲ್ಲನ್ನು ಫಿಲ್ ಮಾಡಬೇಕು ಗ್ಲೂ ಗಮ್ ಹಾಕ್ಕೊಂಡು. ನೋಡಿ, ಈಗ ನಾನು ನಾನೆಲ್ಲಿ ಎಂಡ್ ಮಾಡಿದ್ನೋ ಅಲ್ಲಿಂದ ನೆಕ್ಸ್ಟು ಗಮ್ ಹಾಕ್ಕೊತಾ ಇದ್ದೀನಿ. ಪೂರ್ತಿ ಫುಲ್ ನಾವು ಎಲ್ಲಿ ಸ್ಟಾರ್ಟ್ ಮಾಡಿದ್ದು ಅಲ್ಲಿ ತನಕನೂ ಗಮ್ ಹಾಕ್ಕೊಳ್ಳೋಣ.
ನೆಕ್ಸ್ಟು ಇಲ್ಲಿ ನಾವು ಎಣಿಯೋದು ಬೇಡ, ಈ ಥರ ಉಲ್ಲನ್ನು ತಗೊಂಡು ಜಸ್ಟ್ ಈ ಥರ ಅಂಟಿಸ್ತಾ ಬರೋಣ. ಎಲ್ಲೂ ಗ್ಯಾಪ್ ಇರಬಾರ್ದು, ಆ ಥರ ಇದನ್ನು ಅಂಟಿಸ್ಕೊಂಡು ಬರೋಣ. ನೋಡಿ, ಮೇಲೆ ಒಂದು ಟೂ ಆರ್ ತ್ರೀ ಲೇಯರ್ಸ್ ಬರುತ್ತೆ ಅಷ್ಟೇ. ನಾನಿಲ್ಲಿ ಸಿಕ್ಸ್ಟೀನ್ ತೊಗೊಂಡಿದ್ದೆ. ನೆಕ್ಸ್ಟ್ ತ್ರೀ ಲೇಯರ್ ಹಾಕ್ಕೊಂಡ್ರೆ ಸೆವೆಂಟೀನ್, ಏಯ್ಟೀನ್, ನೈನ್ಟೀನ್ ಆಯಿತು. ನನಗೆ ಪುಟ್ಟಿ ಇಷ್ಟು ಹೈಟ್ ಬಂತು. ನಿಮಗೆ ಪುಟ್ಟಿ ಇನ್ನೊಂದು ಸ್ವಲ್ಪ ಹೈಟ್ ಬರಬೇಕು, ಇಷ್ಟು ಬರಬೇಕು ಅಂದರೆ ನೀವು ಏಯ್ಟೀನ್ ಲೇಯರ್ಸ್ನ ಎಣ್ಕೊಂಡು ಅದ್ರ ಮೇಲೆ ತ್ರೀ ಲೇಯರ್ಸ್ ಹಾಕ್ಕೊಂಡ್ರೆ ಪುಟ್ಟಿ ಇಷ್ಟು ಹೈಟ್ ಬರುತ್ತೆ. ನೋಡಿ, ಎಲ್ಲೂ ಗ್ಯಾಪ್ ಇಲ್ಲ, ಆ ಥರ ನಾನು ಗಮ್ ಹಾಕ್ಬಿಟ್ಟು ಅಂಟಿಸ್ಕೊಂಡಿದ್ದೀನಿ. ಇದನ್ನೀಗ ಕಟ್ ಮಾಡ್ಕೊತೀನಿ. ನೆಕ್ಸ್ಟು ನಾವೇನು ಹ್ಯಾಂಡಲ್ನ ರೆಡಿ ಮಾಡ್ಕೊಂಡಿದ್ವೋ ಅದನ್ನು ಇದ್ರ ಒಳಗಡೆ ನೋಡಿ, ಅಟ್ಲೀಸ್ಟ್ ಹಿಂಗೆ ಮೇಲಾದರೂ ಅಂಟಿಸ್ಬೋದು. ಮೇಲೆ ಗಮ್ ಮಾಡಿದ್ರೆ ಒಂದು ಸ್ವಲ್ಪ ಅಷ್ಟು ಸ್ಟಿಫಾಗಿ ಅನಿಸಲ್ಲ. ಇದ್ರ ಒಳಗಡೆ ನೋಡಿ ಸ್ವಲ್ಪ ಗ್ಯಾಪ್ ಬಿಡುತ್ತೆ. ಇದ್ರೊಳಗಡೆ ಲಾಸ್ಟ್ ಎಡ್ಜ್ ತನಕ ನೋಡಿ, ಲಾಸ್ಟ್ ಲಾಸ್ಟ್ ಎಡ್ಜ್ ತನಕ ಈ ಥರ ತೊಗೊಂಡೋಗಿ ಇದನ್ನು ಹ್ಯಾಂಡಲ್ನ ಕೂರಿಸ್ಕೋಬೇಕು. ಆವಾಗ ಸ್ವಲ್ಪ ಸ್ಟಿಫ್ ಅನಿಸುತ್ತೆ. ನೆಕ್ಸ್ಟ್ ಇದ್ರ ಆಪೋಸಿಟ್ನೇ ಇದ್ರ ಕರೆಕ್ಟಾಗಿ ಆಪೋಸಿಟ್ ಕೂರಿಸ್ಕೊಂಡ್ರೆ ಪುಟ್ಟಿ ಬರುತ್ತೆ. ನೋಡಿ, ನಾನು ಲಾಸ್ಟ್ ಲಾಸ್ಟ್ ಎಡ್ಜ್ ತನಕನೂ ಎರಡು ಕಡೆನೂ ಹಾಕಿದ್ದೀನಿ. ನೋಡಿ, ಹ್ಯಾಂಡಲು ಈಕ್ವಲ್ ಆಗಿ ಬಂದಿದೆ. ಆ ಕಡೆ ಕ್ರಾಸ್ ಆಗಿಲ್ಲ, ಈ ಕಡೆ ಇದಾಗಿಲ್ಲ. ನೋಡಿ, ಹೈಟು ಅಷ್ಟೇ, ನಿಮಗೆ ಎಷ್ಟು ಬೇಕೋ ಅಷ್ಟು ಹೈಟು ನೀವು ಇದು ಮಾಡ್ಕೋಬೋದು. ಇದೇನು ಎಕ್ಸ್ಟ್ರಾ ಇದೆಯೋ ಇದನ್ನು ನಾವು ಕಟ್ ಮಾಡ್ಕೋಬೇಕು, ಓಕೆನಾ? ಇದನ್ನು ಕಟ್ ಮಾಡಿಕೊಂಡ್ರೆ ಕರೆಕ್ಟ್ ಆಗುತ್ತೆ ಹ್ಯಾಂಡಲ್ಲು. ನೋಡಿ, ಎಲ್ಲೂ ಗ್ಯಾಪ್ ಇಲ್ಲ. ಇದನ್ನೀಗ ಕಟ್ ಮಾಡ್ಕೊಳ್ಳೋಣ. ನೋಡಿ, ಇದು ನಾನು ಕಟ್ ಮಾಡ್ಕೊಂಡಿದ್ದೀನಿ. ಈಗ ಇದಕ್ಕೆ ಗಮ್ ಹಾಕ್ಕೊಳ್ಳೋಣ. ಇಲ್ಲಿ ಗ್ಯಾಪ್ ಇರುತ್ತಲ್ಲ, ನಾವೇನು ಹ್ಯಾಂಡಲ್ನ ಇದ್ರೊಳಗಡೆ ಹಾಕಿದ್ದೀವೋ ಈ ಹ್ಯಾಂಡಲ್ ಒಳಗಡೆ ಗಮ್ನ ಈ ಥರ ಹಾಕ್ಕೊಳ್ಳೋಣ ಎರಡು ಕಡೆನೂ. ಮತ್ತು ಇಲ್ಲಿ ಏನು ವೈಟ್ ಕಲರ್ ಇದೆಯೋ ಇದಕ್ಕೆಲ್ಲ ನಾವು ಉಲ್ಲನ್ ಫಿಲ್ ಮಾಡಬೇಕು. ಸೊ ಇದಕ್ಕೂ ನಾನು ಗಮ್ ಹಾಕ್ಕೊತಾ ಇದ್ದೀನಿ. ನಾನು ಸ್ಟೆಪ್ ಬೈ ಸ್ಟೆಪ್ ಪೂರ್ತಿ ವೀಡಿಯೋನ ಸ್ಟೆಪ್ ಬೈ ಸ್ಟೆಪ್ ಹೇಳ್ಕೊಟ್ಟಿದ್ದೀನಿ. ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡಬೇಡಿ, ಪೂರ್ತಿ ವೀಡಿಯೋ ನೋಡಿ. ನೋಡಿ, ಈ ಥರ ಏನು ಗ್ಯಾಪ್ ಇದೆಯೋ ಇದಕ್ಕೂ ಈ ಥರ ಫಿಲ್ ಮಾಡ್ಕೋಬೇಕು ಗಮ್ ಹಾಕ್ಕೊಂಡು.
ಈಗ ಇದಕ್ಕೆ ಇಲ್ಲಿ ಸ್ಟಾರ್ಟ್ ಏನು ಹ್ಯಾಂಡಲ್ ಹಾಕಿದ್ವೋ ಅಲ್ಲಿಂದ ಈ ಹುಲ್ಲನ್ನು ಈ ಥರ ಪ್ಲೇಸ್ ಮಾಡ್ಕೊಂಡು ಹೋಗೋಣ. ಎಲ್ಲೂ ಗ್ಯಾಪ್ ಇರಬಾರ್ದು ಹುಲ್ಲಂದು. ನಾವು ಪೇಪರ್ ಲೋಟ ಹಾಕಿದ್ವಿ ಅಂತ ಫೀಲೇ ಆಗಲ್ಲ. ನೋಡಿ, ನಾನು ಒಳಗಡೆನೂ ಹುಲ್ಲನ್ನು ಇದು ಮಾಡ್ಕೊಂಡು ಅಂಟಿಸ್ಕೊಂಡು ಬಂದಿದ್ದೀನಿ. ಇಲ್ಲಿ ಲಾಸ್ಟ್ ಇಲ್ಲಿ ಗ್ಯಾಪ್ ಇರುತ್ತಲ್ಲ, ಇನ್ನೇನು ಡ್ರೈ ಆಗ್ತಾ ಇರುತ್ತೆ ಗಮ್ಮು, ಆವಾಗ ಈ ಕಡೆ ಈ ಕಡೆ ಸ್ವಲ್ಪ ಈ ಥರ ಪ್ರೆಸ್ ಮಾಡಿಕೊಂಡ್ರೆ ಲಾಕ್ ಆಗುತ್ತೆ. ಕಾಣಿಸ್ತಾ ಇದೆಯಾ ನೋಡಿ, ಸ್ವಲ್ಪನೂ ಗ್ಯಾಪ್ ಇರಲ್ಲ, ಹಾಗೆ ಡ್ರೈ ಆಗುತ್ತೆ. ಈಗ ಹುಲ್ಲನ್ನು ನಾನು ಕಟ್ ಮಾಡಿಕೊಂಡು ಕ್ಲೋಸ್ ಮಾಡ್ತೀನಿ. ನೋಡಿ, ಈ ಥರ ಎಲ್ಲೂ ಗ್ಯಾಪ್ ಇಲ್ದಲೆ plain base woollen basket ready ಆಯಿತು. ನೋಡಿ, ಎಲ್ಲೂ ಗ್ಯಾಪ್ ಇಲ್ಲ. ಇಲ್ಲಿ ಸೆಂಟ್ರಲ್ಲಿ ಮಾತ್ರ ವೈಟ್ ಪೇಪರ್ ಲೋಟ ಕಾಣಿಸುತ್ತೆ. ನೋಡಿ, ಬ್ಯಾಕ್ ಸೈಡು ಬೇಸು, ಇದು ಹ್ಯಾಂಡಲ್. ಹ್ಯಾಂಡಲ್ಲು ಸಹ ಎಷ್ಟು ಗ್ರಿಪ್ ಇದೆ ನೋಡಿ. ನೆಕ್ಸ್ಟು ಇದಕ್ಕೀಗ ನಾನು ಫ್ಲವರ್ದು ಥ್ರೆಡ್ ತೊಗೊಂಡಿದ್ನಲ್ಲ ಡಿಸೈನ್ದು, ಇದನ್ನೀಗ ಪ್ಲೇಸ್ ಮಾಡ್ತೇನೆ. ನೋಡಿ, ಇದಕ್ಕೆ ಈ ಥರ ಗ್ಲೂ ಹಾಕೊಳ್ಳೋಣ. ಹ್ಯಾಂಡಲ್ ಎಲ್ಲಿದೆಯೋ ಅಲ್ಲಿಂದ ಸ್ಟಾರ್ಟ್ ಮಾಡಿಕೊಂಡು ಪುನಃ ಇದನ್ನು ಇದು ಮಾಡಿಕೊಂಡು ನೋಡಿ, ಸ್ವಲ್ಪ ಈ ಥರ ಸ್ವಲ್ಪ ಪ್ರೆಸ್ ಮಾಡಿದ್ರೆ ಸಾಕು, ಆ ಟೇಪ್ ಅಂಟ್ಕೊಳ್ಳುತ್ತೆ. ಫ್ಲವರ್ ಬಿಟ್ಟು ಬೇರೆ ಡಿಸೈನ್ಸು ಸಹ ನೀವು ಹಾಕೋಬೋದು. ನಾನು ಫ್ಲವರ್ ಡಿಸೈನ್ ಯೂಸ್ ಮಾಡಿದ್ದೀನಿ. ಇದನ್ನ ಕಟ್ ಮಾಡ್ಕೊಳ್ಳೋಣ. ಈ ಥರ ಸ್ವಲ್ಪ ಪ್ರೆಸ್ ಮಾಡಿಕೊಂಡ್ರೆ ಸಾಕು. ನೋಡಿ, ವುಲ್ಲನ್ ಬಾಸ್ಕೆಟ್ ರೆಡಿ ಆಯಿತು. ನೋಡಿ, ಈ ಥರ ವುಲ್ಲನ್ ಬಾಸ್ಕೆಟ್ಗೆ ಈ ಥರ ನಾವು ಎಳ್ಳು ಬೆಲ್ಲ ಪ್ಯಾಕೆಟ್ ಮಾಡ್ಕೊಂಡಿರ್ತೀವಲ್ಲ, ಇದನ್ನು ಈ ರೀತಿ ಇಟ್ಬಿಟ್ಟು ಕೊಟ್ಟರೆ ತುಂಬ ಚೆನ್ನಾಗಿರುತ್ತೆ. ನೋಡಿ, ಎಲ್ಲೂ ಸ್ವಲ್ಪ ಗ್ಯಾಪ್ ಇಲ್ಲ, ನೀಟಾಗಿ ಫಿನಿಶ್ ಬಂದಿದೆ. ನೋಡಿ, ಈ ಸುಂದರವಾದ ಪೇಪರ್ ಬ್ಯಾಸ್ಕೆಟ್ ರೆಡಿಯಾಗಿದೆ.
ಎಳ್ಳು ಬೆಲ್ಲ ಬೀರೋದಕ್ಕೆ ತುಂಬ ಚೆನ್ನಾಗಿರುತ್ತೆ. ಈ ನಮ್ಮ ಪುಟ್ಟ ಪ್ರಯತ್ನಕ್ಕೆ ನಿಮ್ಮ support ಇರಲಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂಚಿತವಾಗಿ ಎಲ್ಲರಿಗೂ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೇನೆ. Thank you.